ಬಾಬಾ ಸಾಹೇಬ್ಗೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ಗೆ, ಸಂವಿಧಾನ ಶಿಲ್ಪಿಗೆ.
बोलो भारत माता की! डॉक्टर बाबा साहेब अंबेडकर के, बाबा साहेब अंबेडकर कैसे!
ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ. ಬೋಲೋ ಭಾರತ್ ಮಾತಾ ಕಿ! ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ.
भारत माता की! डॉक्टर बी आर ಅಂಬೇಡ್ಕರ್ ಕಿ! ಬಾಬು ಜಗಜ್ಜೀವನ್ ರಾಮ್ ಕಿ! ಡಿಎಸ್ಎಸ್ ಕಾರ್ಯಕರ್ತರಿಗೆ.
ಸಂವಿಧಾನ ಶಿಲ್ಪಿಗೆ, ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ. ಬೋಲೋ ಭಾರತ್ ಮಾತಾ ಕಿ!
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಶಿರಾ ಅಧ್ಯಕ್ಷರಾಗಿರ್ತಕ್ಕಂಥ ಟೈರ್ ರಂಗನಾಥ ನಮನವನ್ನು ಸಲ್ಲಿಸುವಂತ ಕಾರ್ಯಕ್ರಮ ಮಾಡಬೇಕು. ಸ್ವಲ್ಪ ಹಿಂದ್ಗಡೆ ಹಿಂದ್ಗಡೆ ಸ್ವಲ್ಪ ಹಿಂದ್ಗಡೆ ಫೋಟೋ ಮಾಡಲಿಕ್ಕೆ ಅವಕಾಶ ಆಗುತ್ತೆ. ದಯಮಾಡಿ ಎಲ್ಲ ಯುವ ಜನರು ಬನ್ನಿ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಸಂವಿಧಾನ ಶಿಲ್ಪಿಗೆ.
ಅಂಬೇಡ್ಕರ್ ವಿಚಾರಗಳು, ಅಂಬೇಡ್ಕರ್ ವಿಚಾರಗಳು, ಅಂಬೇಡ್ಕರ್ ವಿಚಾರಗಳು.
ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತನೆಯ ಇಸವಿಯ ನವೆಂಬರ್ ತಿಂಗಳ ಇಪ್ಪತ್ತಾರನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ.
ರಂಗನಾಥ್ ಅಂತ ಹೇಳಿ ಶಿರಾ ತಾಲೂಕು ಡಿ ಎಸ್ ಅಧ್ಯಕ್ಷರು. ಈ ದಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅರವತ್ತೆಂಟನೇ ಪರಿನಿಬ್ಬಾಣ ದಿನ. ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಂಡಿದ್ದಂಥ ಕನಸು ಸ್ವತಂತ್ರ ಬಂದು ಎಪ್ಪತ್ತು ವರ್ಷ ಆದರೂ ಈ ದೇಶದಲ್ಲಿ ಜಾರಿಯಾಗಿಲ್ಲ. ಈಗ ಮೊನ್ನೆ ಸಮೇತ ಪ್ರಿಯಾಂಬಲ್ ಓದಿದ್ವಿ, ಈಗಲೂ ಸಮೇತ ನಮ್ಮ ಮಾಸ್ಟ್ರು ಪ್ರಿಯಾಂಬಲ್ ಓದಿದ್ರು. ಆ ಪ್ರಿಯಾಂಬಲ್ ಇರುವಂಥ ಒಂದು ಸಹ ಈ ದೇಶದಲ್ಲಿ ಜಾರಿಯಾಗಿಲ್ಲ. ಇವತ್ತು ಆರ್ಟಿಕಲ್ ಹದಿನೈದು ಬಾಬಾ ಸಾಹೇಬ್ ಅಂಬೇಡ್ಕರ್ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ಆರ್ಟಿಕಲ್ ಹದಿನೈದು ಈ ದೇಶದಲ್ಲಿ ಜಾರಿ ಆಗ್ಬೇಕಾಯ್ತೆ, ಇದು ಇದುವರೆಗೂ ಜಾರಿಯಾಗಿಲ್ಲ. ಇವತ್ತು ಲಿಂಗ ತಾರತಮ್ಯ, ಜಾತಿ ಹೆಸರಿನಲ್ಲಿ ತಾರತಮ್ಯ, ಮತ್ತೆ ಅವ್ರ ಧರ್ಮದ ಹೆಸರಿನಲ್ಲಿ ತಾರತಮ್ಯ, ಇದು ಆರ್ಟಿಕಲ್ ಹದಿನೈದು ಉಲ್ಲಂಘನೆ. ಹಾಗೆ ಆರ್ಟಿಕಲ್ ಹತ್ತೊಂಬತ್ತು ಆರ್ಟಿಕಲ್ ಹತ್ತೊಂಬತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯ, ಮತ್ತೆ ಆರ್ಟಿಕಲ್ ಹದಿನೇಳು ಅಸ್ಪೃಶ್ಯತೆ ಆಚರಣೆ, ಇವೆಲ್ಲ ಅಂಬೇಡ್ಕರ್ ಬರೆದಿರುವಂತ ಸಂವಿಧಾನಕ್ಕೆ ವಿರುದ್ಧವಾಗಿ ನಡ್ಕೊಂತ ಇದ್ದಾರೆ. ಇವತ್ತೆಲ್ಲ ಇಡೀ ಏನು ಆಳುವ ಆಳುವ ವರ್ಗ ಇದೆ, ಏನು ಆಳುವ ನಮ್ಮನ್ನ ಆಳುವ ಪಕ್ಷಗಳಿದಾವೆ, ಇವ್ಯಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರುವಂತ ಸಂವಿಧಾನನ ಯಥಾವತ್ತಾಗಿ ಜಾರಿ ಮಾಡುವಲ್ಲಿ ವಿಫಲ ಆಗಿದ್ದಾರೆ. ಆದ್ರಿಂದ ಇವತ್ತು ನಮ್ಮ ಕೇರಿಗಳಲ್ಲಿ, ನಮ್ಮ ಊರುಗಳಲ್ಲಿ ಇವತ್ತು ಬಡತನ, ಇವತ್ತು ಜಾತಿಯ ತಾರತಮ್ಯ, ಇವತ್ತು ಅಸ್ಪೃಶ್ಯತೆ ನಮ್ಮ ದೇಶದಲ್ಲಿ ತಾಂಡವಾಡ್ತಾ ಇದೆ. ಆಮೇಲೆ ಧರ್ಮ ಸ್ವಾತಂತ್ರ್ಯ ಬೇಕು ಎಲ್ಲರಿಗೂ ಅಂತ ಹೇಳಿದ್ರು. ಆರ್ಟಿಕಲ್ ಇಪ್ಪತ್ತೈದು ಇಪ್ಪತ್ತಾರು ಪ್ರತಿಯೊಬ್ಬರಿಗೂ ಧರ್ಮ ಸ್ವಾತಂತ್ರ್ಯ ಅಂತ ಇದೆ ಅಂತ ಹೇಳಿದ್ರು. ಆದ್ರೆ ಇವತ್ತು ಇವತ್ತು ಧರ್ಮ ಸ್ವಾತಂತ್ರ್ಯ ಇಲ್ಲ ಇವತ್ತು. ಹಾಗೇನೆ ಇವತ್ತು ಆಳುವಂತ ಪಕ್ಷಗಳೇನಿದಾವೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರಗಳನ್ನ ಒಂದು ರೀತಿ ಬಹಳ ರೀತಿಯಲ್ಲಿ ತೊಂದರೆ ಆಗ್ತಾ ಇದೆ ಇವತ್ತು. ಆಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಹಳ ಸ್ಪಷ್ಟವಾಗಿ ಹೇಳಿದ್ರು, ಈ ದೇಶದ ನನ್ನ ಜನ ಈ ದೇಶವನ್ನು ಆಳ್ಬೇಕು ಅಂತ ಹೇಳಿ ನನ್ ಕನ್ಸಿತ್ತು, ಆದ್ರೆ ಅದು ನನ್ಸಾಗಿಲ್ಲ ಅಂತ ಹೇಳಿ ಬಹಳ ದುಃಖಿತರಾಗಿ ಅವ್ರು ಹೇಳ್ತಾರೆ ಅವ್ರು. ಯಾಕಪ್ಪ ಅಂದ್ರೆ ನನ್ನ ಜನ ಅಂದ್ರೆ ಬರೀ ನಮ್ಮವರಲ್ಲ, S C S T O B C ಧಾರ್ಮಿಕ ಅಲ್ಪಸಂಖ್ಯಾತರು, ಈ ಜನ ಒಗ್ಗಟ್ಟಾಗಿ ಈ ದೇಶದ ಅಧಿಕಾರ ಸಂಪತ್ತು ಇದನ್ನೆಲ್ಲ ಸಮನಾಗಿ ಹಂಚಿಕೆ ಮಾಡ್ಕೋಬೇಕು ಅಂತ ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಹಳ ಸ್ಪಷ್ಟವಾಗಿ ಹೇಳಿದ್ದು. ಶಿಕ್ಷಣ ಇದನ್ನು ಅಷ್ಟೇ, ಎಲ್ಲರಿಗೂ ಸಮಾನ ಶಿಕ್ಷಣ ಬೇಕು ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರು. ಅವರು ಕೊನೆ ದಿನಗಳಲ್ಲಿ ಬಹಳ ಕಾಯಿಲೆಗೆ ತುತ್ತಾಗಿ ಅವರು ತೀರ್ಕೊಂಡ್ರು. ಅದು ಒಂದು ಈ ಭಾರತದ ಬೆಳಕು ಆರಿದ ದಿನ ಇವತ್ತು. ಭಾರತದ ಭಾಗ್ಯ ವಿಧಾತ ಅಂತ ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ. ಆ ಬೆಳಕು ಇವತ್ತು ಇಡೀ ಭಾರತಕ್ಕೆ ಒಂದು ತುಂಬಲಾರದ ನಷ್ಟ ಇವತ್ತಿಗೂ ಸಹ. ಅವರ ವಿಚಾರಗಳು ಇವತ್ತು ಪ್ರಸ್ತುತ. ಆದ್ರಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ನ ನಾವು ಹೆಚ್ಚು ಹೆಚ್ಚು ಓದ್ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ತರ ಆಡಂಬರದಾಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಇಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಇರೋದು ಬುಕ್ನಲ್ಲಿ. ಅದಕ್ಕೋಸ್ಕರ ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರಗಳನ್ನ ಹೆಚ್ಚು ಓದ್ಬೇಕು. ಅವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಗೆ ಅರ್ಥ ಆಗ್ತಾರೆ ಏನ್ ಹೇಳಿದ್ರು ಅಂತ ಹೇಳಿ. ಅವ್ರು ಬಹಳ ನೊಂದು ಹೇಳ್ತಾರೆ ಅವರು ಶಿಷ್ಯನ ಹತ್ರ, ಜ್ಞಾನ ಇದು ರತ್ತು ಅಂತ ಅವ್ರ ಶಿಷ್ಯ, ಅವ್ರ ಶಿಷ್ಯನ ಹತ್ರ ಹೇಳ್ತಾರೆ, ನನ್ನ ಜನ ಈ ದೇಶ ಆಳೋದನ್ನ ನಾನು ಕಣ್ಣಿಂದ ನೋಡ್ಬೇಕಾಯ್ತು, ಆದ್ರೆ ಏನ್ ಮಾಡ್ತೀಯ, ನನ್ಗೆ ಇವತ್ತು ಬಹಳ ಕಾಯಿಲೆ ತುತ್ತಾಗ್ಬಿಟ್ಟಿದ್ದೀನಿ, ನಾನು ನೋಡಕ್ ಆಗ್ತಿಲ್ವಲ್ಲ ಅಂತ ಹೇಳಿ ಬಹಳ ನೋವಲ್ಲಿ ಹೇಳ್ತಾರೆ ಅವ್ರು. ಅದಕ್ಕೋಸ್ಕರ ಬಂಧುಗಳೇ, ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರಗಳು, ಬಾಬಾ ಸಾಹೇಬ್ ಕಂಡಂತ ಕನಸು, ಬಾಬಾ ಸಾಹೇಬ್ ಕಂಡಂತ ಸಮ ಸಮಾಜದ ಕನಸು ಈ ದೇಶದಲ್ಲಿ ಸಾಕಾರ ಆಗ್ಲಿ ಅಂತ ಹೇಳ್ತಾ, ಇನ್ಮುಂದಾದ್ರೂ ನಮ್ಮ ಏನು ಯುವಕರಿದ್ದೀರಿ, ನಮ್ಮ ಏನು ಎಲ್ಲ S C S T O B C ಧಾರ್ಮಿಕ ಅಲ್ಪಸಂಖ್ಯಾತರಿದ್ದೀರಿ, ಎಲ್ಲ ಒಗ್ಗಟ್ಟಾಗಿ ಮುಂದೆ ಅಂಬೇಡ್ಕರ್ ವಿಚಾರಗಳನ್ನ ತಿಳ್ಕೋಬೇಕಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಅಂಬೇಡ್ಕರ್. ಇವತ್ತು ಅಂಬೇಡ್ಕರ್ನ ಹೈಜಾಕ್ ಮಾಡುವಂತ ಕೆಲಸ ಆಗ್ತಾ ಇದೆ ಇಡೀ ದೇಶದಲ್ಲಿ. ಮೊನ್ನೆ ನಾವು ನೋಡಿದ್ವಿ ಪೇಪರ್ ಅಲ್ಲಿ ಅಂಬೇಡ್ಕರ್ನ ಹೈಜಾಕ್ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಪಾಕಿಸ್ತಾನ ಬೇರೆ ಮಾಡಕ್ ಹೇಳಿದ್ರು, ಆಮೇಲೆ ಇನ್ನೊಂದೇನು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾವರ್ಕರ್ ಜೊತೆಗಿದ್ರು ಅಂತ ಹೇಳ್ತಾವ್ರೆ. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಎಂದೂ ಭಾರತನ ಒಡೆಯಂತ ಕೆಲಸ ಮಾಡಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವತ್ತು ಪಾಕಿಸ್ತಾನ ಬೇರೆ ಆದಾಗ ನಿಮ್ಗೊಂದು ಸಪರೇಟ್ ಇದು ಪ್ರದೇಶ ಕೊಡ್ತೀವಿ, ನೀವು ಅಲ್ಲಿ ಪ್ರಧಾನಿ ಆಗ್ಬೋದು ಅಂತ ಹೇಳ್ತಾರೆ. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರಧಾನಿ ಆಗೋಕೆ ಒಪ್ಪಲ್ಲ, ದೇಶ ಒಡೆಯಕ್ಕೆ ಒಪ್ಪಲ್ಲ. ಆದ್ರಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ದೇಶದಲ್ಲಿ ಯಾರನ್ನ ನಿಜವಾದ ದೇಶಭಕ್ತ ಇದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್.
ಜೈ ಭೀಮ್. ಹ್ಮ್, ಇವತ್ತು ಡಿಸೆಂಬರ್ ಆರು ಅಂಬೇಡ್ಕರ್ ಅವರ ಪರಿನಿಬ್ಬಾಣ ದಿನ ಇವತ್ತು. ಸೊ ಇವತ್ತೇನಪ್ಪ ಅಂತಂದ್ರೆ ಇಡೀ ದೇಶಕ್ಕೆ ಇವತ್ತೊಂದು ನಷ್ಟ, ತುಂಬಲಾರದಂಥ ನಷ್ಟ ಏನಪ್ಪ ಅಂದ್ರೆ ನಾವು ಅಂಬೇಡ್ಕರ್ನ ಕಳ್ಕೊಂಡಂಥ ದಿವಸ ಇವತ್ತು. ಸೊ ಕೆಲವು ಇನ್ನೂ ಅಂಬೇಡ್ಕರ್ ಅವರ ಕನಸು ನನಸಾಗಿಲ್ಲ. ಸೊ ಅಂಬೇಡ್ಕರ್ ಅವರು ಕನಸು ನನಸಾಗ್ಬೇಕಂದ್ರೆ ನಾವೆಲ್ಲ ಒಟ್ಟಾಗ್ಬೇಕು. ನಾವೆಲ್ಲ ಒಟ್ಟಾಗಿ ರಾಜಕೀಯದಲ್ಲಿ ಆಗಿರ್ಬೋದು, ಬೇರೆ ವಿಚಾರದಲ್ಲಿ ಆಗಿರ್ಬೋದು, ಕೆಲವೊಂದು ವಿಚಾರದಲ್ಲಿ ಆಗಿರ್ಬೋದು, ನಾವೆಲ್ಲ ಒಟ್ಟಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸನ್ನ ನನಸು ಮಾಡೋಂಥ ಕೆಲಸನ ಮಾಡಬೇಕು. ಆಮೇಲೆ ನಮ್ಮ ಅಧ್ಯಕ್ಷ ಹೇಳ್ದಂಗೆ ಕೆಲವು ಕ್ಯಾಂಪ್ಗಳನ್ನ ಮಾಡಿದಾಗ ನಾವು ಇಂಟ್ರೆಸ್ಟ್ ಕೊಟ್ಟು ಕೇಳಬೇಕು ಕ್ಯಾಂಪ್ಗಳನ್ನ. ಸಿನಿಮಾ ನೋಡೋಕೆ ಎರಡು ಅವರ್ ಟೈಮ್ ವೇಸ್ಟ್ ಮಾಡ್ತೀವಿ, ಆದರೆ ಅಂಥ ಕ್ಯಾಂಪ್ಗಳಲ್ಲಿ ಒಳ್ಳೊಳ್ಳೆ ವಿಚಾರಗಳನ್ನ ತಿಳ್ಕೊಳಕ್ಕೆ ನಮ್ಮ ಕೈಲಿ ಆಗಲ್ಲ ಅಂತಂದರೆ ನಾವು ಎಷ್ಟು ಹದಗೆಟ್ಟಿದ್ದೀವಿ ಅಂತಂದು ನಾವೇ ಯೋಚನೆ ಮಾಡಬೇಕು. ದಯಮಾಡಿ ಇಂಥ ಕ್ಯಾಂಪ್ಗಳನ್ನ ಇದು ಮಾಡಬೇಕು. ಯಾಕಪ್ಪ ಅಂದರೆ ನಮ್ಮ ಕ್ಷೇತ್ರದಲ್ಲಿ ಯಾವುದೇ ಎಮ್ ಎಲ್ ಎ ಬರಲಿ, ಯಾರೇ ಆಗಲಿ, ಬಟ್ ನಮ್ಮನ್ನು ದಲಿತರನ್ನ ಏನಕ್ಕೆ ಉಪಯೋಗಿಸ್ತಾರಪ್ಪ ಅಂತಂದರೆ ಬಾಳೆಕಂದು ಕಟ್ಟಲಿಕ್ಕೆ, ಮಾವಿನ ಸೊಪ್ಪು ಕಟ್ಟೋಕ್ಕೆ, ಬೇವಿನ ಸೊಪ್ಪು ಕಟ್ಟೋಕ್ಕೆ, ಬ್ಯಾನರ್ ಕಟ್ಟೋಕ್ಕೆ, ಇಷ್ಟಕ್ಕೆ ಮಾತ್ರ. ಆಮೇಲೆ ಓಟ್ ಹಾಕ್ಲಿಕ್ಕೆ, ಓಟ್ ಹಾಕೋ ದಿವಸ ನಮ್ಮನ್ನ ಎಣ್ಣೆ ಎಂಡ ಬಾಡು ಕೊಟ್ಟು ನಮ್ಮನ್ನು ಉಪಯೋಗಿಸ್ಕೊಂಡು ನಮ್ಮನ್ನ ಲಾಸ್ಟಿಗೆ ಗೆದ್ದಂಥ ಸಂದರ್ಭದಲ್ಲಿ ಅವ್ರ ಜಾತಿ ಅವ್ರ ಕ್ಯಾಟಗರಿ ಜನಗಳನ್ನ ಮಾತ್ರ ಜೊತೆಲಿ ಇಟ್ಕೋತಾರೆ. ನಮ್ಮನ್ನ ಮಾಮೂಲಿ ಬೀದಿ ನಾಯಿಗಳ ಥರ ಇಲ್ಲ ಗೇಟ್ ಕೀಪರ್ಗಳ ಥರ ನಮ್ಮನ್ನ ಕಾಣ್ತಾರೆ. ಯಾಕಪ್ಪ ಅಂದ್ರೆ ಇವತ್ತು ನಾವು ಅನುಭವಿಸಿದೀವಿ ಆ ಕಷ್ಟನ. ನಾವು ತಿಂಗಳಾನ್ಗಟ್ಲೆ ಕ್ಯಾನ್ವಾಸ್ ಮಾಡ್ಕೊಂಡು ಅವ್ರ ಹಿಂದಿಂದ ತಿರ್ಕೊಂಡು ಎಲ್ಲ ಅನುಭವಿಸಿದೀವಿ. ಬಟ್ ಆದರೆ ನಮಗೆ ಲಾಸ್ಟಿಗೆ ಸಿಕ್ಕಂಥ ಪ್ರತಿಫಲ ಏನಪ್ಪ ಅಂದರೆ ಗೇಟ್ ಕೀಪರ್ಗಳು ಅಷ್ಟೇ. ಸೊ ಅದಕ್ಕೋಸ್ಕರ ಹೇಳೋದು, ಒಟ್ಟಾಗಿ ನಾವು ಯಾವತ್ತು ನಾವು ರಾಜ್ಯಾಧಿಕಾರನ ಹಿಡಿತೀವೋ ಅವತ್ತಿಗೆ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಕನಸನ್ನ ನನಸು ಮಾಡ್ದಂಗೆ ಆಗುತ್ತೆ. ದಯಮಾಡಿ ಎಲ್ಲರೂ ಇವತ್ತು ಹೇಳೋದು ಏನಪ್ಪ ಅಂತಂದರೆ, ಇವತ್ತು ನಮಗೆ ಭಾಳ ನಷ್ಟ ಹೆಂಗಪ್ಪ ಅಂದರೆ ತುಂಬಲಾರದಷ್ಟು ದುಃಖ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ನ ಕಳ್ಕೊಂಡಿದ್ದೀವಿ. ಸೊ ಅದಕ್ಕೋಸ್ಕರ ನಮ್ಮವರನ್ನು ನಾವು ಬೆಳೆಸಲಿಕ್ಕೆ ಇಚ್ಛೆ ಪಡಬೇಕು. ಹಾಗೆ ಎಲ್ಲರೂ ಒಗ್ಗಟ್ಟಾಗಿ ಇನ್ನು ಮುಂದೆ ಹೋರಾಟಗಳನ್ನೇ ಆಗಲಿ ಅಥವಾ ಯಾವ್ದಾದ್ರು ಒಂದು ವಿಚಾರಗಳಾಗಲಿ ಒಗ್ಗಟ್ಟಾಗಿ ಹೋರಾಡಬೇಕು.
ಈ ದಿನ ತರೂರಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿಬ್ಬಾಣ ಒಂದು ಕಾರ್ಯಕ್ರಮವನ್ನ ಏರ್ಪಾಡು ಮಾಡ್ಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ವತಿಯಿಂದ, ಶಿರಾ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಶ್ರೀಮಾನ್ ಟೈ ರಂಗನಾಥ್ ಅವರು ಮತ್ತು ತಿಪ್ಪೇಸ್ವಾಮಿ ಅವರು ಮತ್ತು ಇಲ್ಲಿ ಲೋಕಲ್ ಹಾಲಿ ಶಾಖೆಯ ತರೂರು ಗ್ರಾಮ ಗ್ರಾಮದ ಹಾಲಿ ಶಾಖೆಯ ದಿನೇಶು, ಗಣೇಶು, ಮಂಜುನಾಥು, ಮನೋಜು, ವೀರೇಶ್ವರ್ ಎಲ್ಲ ಸ್ನೇಹಿತರು, ದಾಳಪ್ಪನವರು ಮತ್ತು ರಾಜಕೀಯ ಪಕ್ಷಗಳ ವ್ಯಕ್ತಿಗಳು, ದಾಳಪ್ಪನವರು, ಮಾಸ್ಟರ್ಗಳು, ಎಲ್ಲ ಸ್ನೇಹಿತರೆಲ್ಲ ಬಂದು ಮಹಿಳೆಯರು, ಮಕ್ಕಳೆಲ್ಲ ಸೇರಿ ಈ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭೂಮಿಗೆ ಸೇರಿದಂತ ದಿನವನ್ನ ನಾವು ಪರಿನಿಬ್ಬಾಣ ದಿನವನ್ನ ಅವರನ್ನ ಜ್ಞಾಪಕ ಮಾಡ್ಕೊಳ್ಳೋದಕ್ಕೆ ನಾವು ಈ ದಿನ ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಈ ದಿನ ನಾವು ತರೂರು ಗ್ರಾಮದಲ್ಲಿ ನಾವು ಈ ಕಾರ್ಯಕ್ರಮವನ್ನ ನಮ್ಮ ತಾಲೂಕು ಗ್ರಾಮ ಶಾಖೆಯ ಪದಾಧಿಕಾರಿಗಳು ಹಮ್ಮಿಕೊಂಡಿದ್ದಾರೆ. ಇದನ್ನ ನಾವು ಭಾರತ ದೇಶದಲ್ಲಿ ಇದನ್ನ ಹಿರಿಯರ ಹಬ್ಬ ಆಗಿ ಆಚರಣೆ ಮಾಡ್ಬೇಕು. ನಮ್ಮ ಮಕ್ಳಿಗೆ ಹೇಳ್ಬೇಕು ಇದನ್ನ. ಇವತ್ತು ನಾವು ಶೋಕದ ದಿನ, ಇವತ್ತು ನಾವು ಒಂದು ಹಿರಿಯರ ನಮ್ಮ ಹಿರಿಯರ ಹಬ್ಬ ದಸರಾ ಮಾಡ್ಬಿಟ್ಟು ಆ ರಾವಣ ಸುರನಚ್ಚಿ ಕೊಂದಾಕಿ ಮಾರ್ನಮಿ ಮಾಡ್ತೀರ, ಅದಲ್ಲ. ಮಾರ್ನಮಿ ಮಹಾನವಮಿ ಮಾಡಿ ಒಟ್ಟು ಮಾಡ್ದು ಬಳ್ಳೆ ತಿಂದ್ಬಿಟ್ಟು ಇದು ಕುಡ್ದು ಡ್ಯಾನ್ಸ್ ಮಾಡೋದಲ್ಲ. ಇದು ನಾವು ನಮ್ಮ ಜನಾಂಗದವರು, ನಮ್ಮ ಎಸ್ ಸಿ ಎಸ್ ಟಿಗಳು ಬಾ ಆಗ್ಲೇ ಬಾ ರಂಗನಾಥ್ ಅವ್ರು ಹೇಳ್ದಂಗೆ ಎಸ್ ಸಿ ಎಸ್ ಟಿಗಳು ನನ್ನ ಜನ ಅಂತ ಹೇಳಿದ್ರಲ್ಲ, ಒ ಬಿ ಸಿಗಳು ಎಲ್ಲಾರು. ಹಾಗಾಗಿನ ನಮ್ಗೆ ಯಾರಿಗೂ ಇಲ್ಲಿ ಸೇರಿರ್ತಕ್ಕಂಥವ್ರಿಗೆ ಯಾರಿಗೂ ಇಲ್ಲಿ ಜನಿವಾರಗಳಿಲ್ಲ. ಜನಿವಾರ ಇದ್ದಂತಾರೆ ಒಂದು ಜಾತಿ, ಜನಿವಾರ ಇಲ್ದಂತವ್ರೆ ಒಂದು. ಇನ್ನ ಜನಿವಾರ ಯಾರಿಗಿರಲ್ವೋ ಅವರೆಲ್ಲರೂ ಸಮೇತ ಶೂದ್ರ, ಅತಿ ಶೂದ್ರ ಜಾತಿಗಳು. ಈ ಶೂದ್ರ ಮತ್ತು ಶೂದ್ರ ಜಾತಿಯಲ್ಲಿ ಈ ಊರ್ನಲ್ಲಿರ್ತಕ್ಕಂಥವ್ರು, ಈ ತಾಲೂಕಿನಲ್ಲಿರ್ತಕ್ಕಂಥವ್ರು ಸುಮಾರು ಎಂಬತ್ತೈದು ಪರ್ಸೆಂಟ್ ಜನ ಇದ್ದಾರೆ. ಈ ಎಂಬತ್ತೈದು ಪರ್ಸೆಂಟ್ ಜನದಲ್ಲಿ ಅವ್ರ ಕೈಲಿ ಇರ್ತಕ್ಕಂಥದ್ದು ಆರ್ಥಿಕ ವ್ಯವಸ್ಥೆ, ಆರ್ಥಿಕ ಶಕ್ತಿ ಮತ್ತೆ ಜಮೀನ್ ಇರ್ಬೋದು, ಮತ್ತೆ ಅಧಿಕಾರ ಇರ್ಬೋದು. ಎಂಬತ್ತೈದು ಪರ್ಸೆಂಟ್ ಅಲ್ಲಿ ಜನಸಂಖ್ಯೆ ಹೊಂದಿರತಕ್ಕಂಥ ಜನರಲ್ಲಿ ಬರೇ ಮೂರ್ ಪರ್ಸೆಂಟ್ ಇಂದ ಐದು ಪರ್ಸೆಂಟ್ ಅಧಿಕಾರ ಮತ್ತೆ ಭೂಮಿ ಮತ್ತೆ ಆರ್ಥಿಕ ವ್ಯವಸ್ಥೆ ಇದೆ. ಆದ್ರೆ ಮೂರ್ ಪರ್ಸೆಂಟ್ ಇರ್ತಕ್ಕಂಥ ಬ್ರಾಹ್ಮಣರ ಕೈನಾಗೆ, ಶಕ್ತಿಯರ ಕೈಯಲ್ಲಿ ಒಟ್ಟು ಹದಿನೈದು ಹದಿನೈದು ಪರ್ಸೆಂಟ್ ಇರ್ತಕ್ಕಂಥ ಜನರ ಕೈನಲ್ಲಿ ಫ್ಯಾಕ್ಟ್ರೀಸ್ ಇದೆ, ಆರ್ಥಿಕ ಶಕ್ತಿ ಇದೆ, ಮತ್ತೆ ಆಡಿ ಆಡಳಿತ ಅಧಿಕಾರ ಇದೆ. ಹಾಗಾಗಿ ನಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನ್ ಹೇಳಿದ್ದು ಅಂದ್ರೆ ಇದೆಲ್ಲ ಸಮಾನತ ಸಮಾನವಾದಂತ ಹಂಚಿಕೆ ಆಗ್ಬೇಕು ಅಂತ ಹೇಳ್ತಾರೆ. ಅದು ಈ ದೇಶದಲ್ಲಿ ಹಂಚಿಕೆ ಆಗಿಲ್ಲ. ಇವತ್ತು ಆರ್ ಎಸ್ ಎಸ್, ಬಿಜೆಪಿ, ವಿಶ್ವ ಹಿಂದೂ ಪರಿಷತ್ನವರು ಇವತ್ತು ಈ ದೇಶವನ್ನ ಆಳ್ತಾ ಇದ್ದಾರೆ. ಅವ್ರಿಗೆ ಆ ಇರ್ತಕ್ಕಂಥ ಜಾತಿಯನ್ನ ಒಡೆದಾಳ್ಬೇಕು ಅನ್ನೋ ಒಂದು ನೀತಿಯಲ್ಲಿದ್ದಾರೆ. ಯಾರೇ ಒಬ್ರು ಅಲ್ಪ ಅಲ್ಪಸಂಖ್ಯಾತರನ್ನಾಗ್ಲಿ ಅಥವಾ ದಲಿತರನ್ನಾಗ್ಲಿ ಅವ್ರು ಯಾರು ನಮ್ಮವರು ನಮ್ಮ ರೀತಿಯಲ್ಲಿ ಅಂತ ಕಾಣ್ತಾ ಇಲ್ಲ. ಅವ್ರಿಗೆ ಬೇಕಾಗಿರೋದು ಅಧಿಕಾರ ಅಷ್ಟೇ. ಹಾಗಾಗಿ ನಾ ಇವತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯವರು ನಾವು ಈ ದಿನ ಈ ಕಾರ್ಯಕ್ರಮ ನಂಬ್ಕೊಂಡು ಬಂದಿರೋದಕ್ಕೆ.
ಮಾಜಿ ಅಧ್ಯಕ್ಷರು ದಾಳಪ್ಪ ಅಂತ. ಈಗ ಬೆಳಿಗ್ಗೆಯಿಂದ ನಾನು ಏನ್ ಮಾಡ್ತಾ ಇದ್ದೀನಿ ಅಂದ್ರೆ, ಅಂಬೇಡ್ಕರ್ ಅಂದ್ರೆ ನಾನು ಅಲ್ಪ ಸ್ವಲ್ಪ ಓದಿದ್ದೀನಿ. ಓದಿರೋದ್ರಿಂದ ಒಂದು ಮನೆಯಲ್ಲಿ ಎಲ್ಲಾನು ನಿಭಾಯಿಸೋದು ಕಷ್ಟ ಐತಿ. ಒಂದು ಊರ್ನಾಗೂ ಅದನ್ನ ಊರ್ನೆಲ್ಲ ಕಂಟ್ರೋಲ್ ಮಾಡ್ಕೊಂಡು ಒಂದು ಊರ್ನೂ ಸುಧಾರಿಸ್ಕೊಂಬೋದು ಕಷ್ಟ ಐತಿ. ಅಂತ ಆ ಕಾಲದಲ್ಲಿ ಅಂಬೇಡ್ಕರು ಇಡೀ ದೇಶದಲ್ಲೇನ ಅದ್ರೊಳಗ ಈ ಜನತೆಗಳು ಹೋರಾಟ ಮಾಡಿ ಆ ಈ ಕಾನೂನೆಲ್ಲ ತಿದ್ದುಪಡಿ ತರದಲ್ಲೇ ಇದ್ದಿದ್ರಿ ನಾವುಗಳು ಇಲ್ಲಿ ನಿಂತ್ಕೊಂತಿರ್ಲಿಲ್ಲ, ಒಬ್ರಿಗೊಬ್ರು ಒಯ್ದಾಡ್ತಿದ್ವಿ, ಕಾನೂನು ಅರಿವಿರ್ತಿರ್ಲಿಲ್ಲ. ಅವರು ಅವತ್ತು ಆ ಕಾಲದಲ್ಲಿ ಏನು ಬಹಳ ಬಡತನದ ಕಾಲ ಅಂಥದ್ರಾಗೂ ತಲೆ ಎತ್ತಿ ನಿಂತು ಅವ್ರು ಹೋಗಿ ಇದರಲ್ಲಿ ಸಂವಿಧಾನ ಬರೆದು ಸಂಸತ್ನಲ್ಲಿ ಅದನ್ನು ಮಂಡಿಸಿ ಇವತ್ತು ನಮ್ಮ ದೇಶದ ಒಂದು ಅಭಿವೃದ್ಧಿ, ದೇಶದ ಕಾನೂನು ಇವನ್ನೆಲ್ಲನೂ ಎಲ್ಲರೂ ಒಂದು ಕಾರ್ಯಕ್ರಮಕ್ಕೆ ಒಂದು ಮಾಡಿದ್ದಾರೆ.
ಈ ದಿನ ಅಂಬೇಡ್ಕರ್ ಅವರ ಪರಿನಿರ್ವಾಣ ದಿನ ಆಚರಣೆ ಮಾಡ್ತಾ ಇದ್ದೇವೆ. ತರೂರು ಗ್ರಾಮಸ್ಥರು, ಜಿ ಎಸ್ ಎಸ್ ಲೀಡರ್ಗಳು ಅವರೆಲ್ಲರೂ ಅಂಬೇಡ್ಕರ್ ಮರಣ ಹೊಂದಿ ಇವತ್ತಿಗೆ ಅರವತ್ತೆಂಟನೇ ವರ್ಷನ ಈ ದಿನ ಎಲ್ಲರೂ ಸೇರಿ ಆಚರಣೆ ಮಾಡ್ತಾ ಇದ್ವಿ ನಾವು. ಇನ್ನ ಶೋಷಿತ ವರ್ಗದ ಜನರು ಕೂಡ ನಮ್ಮ ಈ ಇಡೀ ನಮ್ಮ ರಾಜ್ಯದಲ್ಲಿ ಕೂಡ ಶೋಷಣೆಗೆ ಒಳಗಾಗಿರೋರು ಕೂಡ ಇದೀವಿ ನಾವು ಇನ್ನಾನು. ಆದ್ರೆ ಈ ರಾಜಕೀಯ ಪ್ರಭಾವದಿಂದ ನಾವು ಶೋಷಿಸ್ತಾರ ಆಗ್ತಿದ್ದೇವೆ ಹೊರತಾಗಿ ಅಂಬೇಡ್ಕರ್ ಅವರು ಬರ್ದಿಟ್ಟಿರೋದನ್ನ ಯಾರು ತೆಗ್ದು ನೋಡ್ತಿಲ್ಲ. ಇವರಿಗೆ ಸಮಾನತೆ ಸಿಗ್ಬೇಕು, ಈಕ್ವಾಲಿಟಿ ಇರ್ಬೇಕು, ಮಹಿಳೆಯರಿಗೆ ಒಂದು ಸ್ಥಾನ ಕೊಡ್ಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ, ಏನೂ ಇಲ್ಲ. ಯಾವುದೇ ಹಳ್ಳಿಗೆ ಹೋಗ್ಲಿನೂ ಪಾರ್ಶಾಲಿಟಿ ಜಾಸ್ತಿ ಇದೆ. ಏನಂದ್ರೆ ತಾರತಮ್ಯ, ಒಕ್ಲಿರು ಮಾದಿರು, ನಾವು ಕೆಳವರ್ಗದವ್ರು, ಅವ್ರಿಗೆ ಸಪ್ರೇಟು ಇಡ್ಬೇಕು, ಲೋಟ ಡಬಲ್ ಗ್ಲಾಸ್ ಸಿಸ್ಟಮ್, ಈ ತರ ಎಲ್ಲ ಬ ಭಿನ್ನ ಭೇದದಿಂದ ನಮ್ ರಾಜಕೀಯ ವ್ಯವಸ್ಥೆನೇ ನಮಗೆ ತುಳಿತಾ ಇರೋ ಅಂತ ಸನ್ನಿವೇಶ ಅನ್ನಿಸ್ತಾ ಇದೆ. ಇನ್ ಮುಂದಾದ್ರೂನು ಹೋರಾಟದ ಶಕ್ತಿಯಿಂದ ನಮ್ ದಲಿತರ ಹೆಣ್ಣು ಮಕ್ಕಳು ಮತ್ತು ಪುರುಷರ ಪ ಇದ್ರಿಂದನಾದ್ರೂನು ಇನ್ನ ಸಂಘಟಿತರಾಗಿ ಇನ್ ಮುಂದೆ ಆದ್ರೂನು ಇದನ್ನ ಸಮಾನತೆ ಬರ್ಬೇಕು ಅಂತ ನಾನು ಎಲ್ಲರಲ್ಲಿ ಕೇಳ್ಕೊಂತಾ ಇದ್ದೀನಿ. ಜೈ ಭೀಮ್.
ಊರಿನ ಹಿಂದುಳಿದ ವರ್ಗದ ಯುವಕ ಮಿತ್ರರೇ, ಹಾಗೂ ಅಂಬೇಡ್ಕರ್ ಅವರು ಶಾಸನ ಬರೆದ್ರು. ಬರೆದ್ರೆ ಅದು ಜಾರಿ ಬಂದಿದ್ದು ಬಹಳ ವರ್ಷಕ್ಕಟ್ಲೆ ಕಳೀತು. ಏನಪ್ಪಾ ಅಂದ್ರೆ ಇಂದಿರಾ ಗಾಂಧಿ ಕಾಲದಾಗೆ ಅವು ಜಾರಿ ಬಂದಿದ್ದಿವೆಲ್ಲ. ಏನು ಹೋಟ್ಲುಗಳಿಗೆ ಹಿಂದುಳಿದ ಜನ ಹೋಗ್ದಂಗೆಲ್ಲ ಇತ್ತಲ್ಲ ಹಿಂದಿನ ಕಾನೂನು, ಅವನ್ನೆಲ್ಲನೂ ಜಾರಿ ಕೊಟ್ಟರು ಇಂದಿರಾ ಗಾಂಧಿ. ಇಂದಿರಾ ಗಾಂಧಿಯಿಂದ ಇವತ್ತು ಸ್ವಲ್ಪ ಮಟ್ಟಿಗೆ ಎಲ್ಲ ಜನ ಇದಾಗಿದೆ. ಅದರಿಂದ ಇಂದಿರಾ ಗಾಂಧಿ ಜಾರಿ ಜಾರಿ ಕೊಟ್ಟ ಮೇಲೆ ಇವೆಲ್ಲ ಹೆಚ್ಚಿನಾಗಿ ಹಿಂದುಳಿದ ಚೌರ ಮಾಡಂಗಿರ್ಲಿಲ್ಲ, ಹೋಟ್ಲುಗಳಿಗೆ ಹೋಗಂಗಿರ್ಲಿಲ್ಲ. ಇವೆಲ್ಲ ಜಾರಿ ಕೊಟ್ಟಳು ಶ್ರೀಮತಿ ಇಂದಿರಾ ಗಾಂಧಿ. ಆಮೇಲೆ ಟೆನೆನ್ಸ್ ಆಕ್ಟ್ ಮಾಡಿದ್ದು, ಟೆನೆಂಟ್ ಉಳುವನೆ ಭೂಮಿ ಒಡೆಯ, ಅದನ್ನೆಲ್ಲ ತಂದೇಳು ಇಂದಿರಾ ಗಾಂಧಿನೇ. ಇವತ್ತು ಇಂದಿರಾ ಗಾಂಧಿ ಇಲ್ದಿದ್ರೆ ಇನ್ನೂ ಇವನ್ನ ಇಂಥ ಜಾರಿ ಇನ್ನೂ ಅಂಬೇಡ್ಕರ್ದು ಅಲ್ಲೇ ಕೊಳೆಯೋದು, ಈಚೆಗೆ ಬರ್ತಿರ್ಲಿಲ್ಲ. ಅದಕ್ಕೋಸ್ಕರ ಇನ್ನು ಮುಂದಿನ ದಿನದಾಗೆ ಇವತ್ತು ಒಂದು ದೇಶ ನಮ್ದು ಉದ್ಧಾರ ಆಗಬೇಕು ಅಂದ್ರೆ ಎಲ್ಲ ಜಮೀನು ಕೆಲಸ ಮಾಡೋದ್ ಕೈಗಿಲ್ಲ, ಎಲ್ಲ ರಾಜಕಾರಣಿಗಳಿಗೆ ದುಡ್ಡಿರೋದ್ ಕೈಗೈತೆ. ಏನಾರ ಒಂದು ಜಾರಿ ಬರಬೇಕು ಅಂದ್ರೆ ಒಬ್ಬ ಮನುಷ್ಯನಿಗೆ ಐದು ಎಕರೆ ಜಮೀನು ಇದ್ದೇ ಇರಬೇಕು. ಇವತ್ತು ರಾಜಕಾರಣಿಗಳು ನೂರಾರು ಎಕರೆ ಸಾವಿರಾರು ಎಕರೆ ಮಾಡ್ಕೊಂಡ್ ಕುಂತಾರೆ, ಅವು ವ್ಯವಸಾಯ ಮಾಡಕ್ ಬರಲ್ಲ. ಅಂತ ಒಂದು ಕಾನೂನು ಮುಂದಿನ ದಿನದಾಗ ಏನಾದ್ರು ತಂದ್ರೆ ತರ ಅಂತ ಶಕ್ತಿ ಐತಿ ಅಂದ್ರೆ ನಾನು ಅಂದ್ಕೊಂಡಿದ್ದೀನಿ. ಇವತ್ತು ಏನೋ ಪ್ರಿಯಾಂಕಾ ಗಾಂಧಿ ಏನೋ ಮುಂದಿನ ರಾಜಕಾರಣದಲ್ಲಿ ಏನೋ ಬೆಳೆದ್ರೆ ಅವ್ರ ಅಜ್ಜಿ ಹಂಗೆ ಅವ್ರು ತರ್ಬೋದು ಅಂತ ನನ್ನ ಮನಸ್ಸು ಹೇಳ್ತಾ ಐತೆ.
ಡಿಸೆಂಬರ್ ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಏನು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅರವತ್ತೆಂಟನೇ ಮಹಾ ಪರಿನಿರ್ವಾಣ ಇವತ್ತು ಕಾರ್ಯಕ್ರಮವನ್ನ ಈ ತರೂರು ಗ್ರಾಮದಲ್ಲಿ ಮಾಡ್ತಾ ಇದ್ದೀವಿ. ಈ ವಿಚಾರ ಏನಪ್ಪಾ ಅಂತಂದ್ರೆ, ಅಂಬೇಡ್ಕರ್ ಅವರು ಇವತ್ತು ನಮ್ಮನ್ನಾಗಲಿ ಅರವತ್ತೆಂಟು ವರ್ಷಗಳಾಗಿದೆ. ಹಾಗೆ ಇವತ್ತು ಅಂಬೇಡ್ಕರ್ ಅವರ ಕನಸು ನನಸಾಗಿಲ್ಲ. ಯಾಕೆಂದ್ರೆ ಇವತ್ತು ಎಲ್ಲ ನಮ್ಮ ಇಡೀ ದೇಶದಲ್ಲಿ ಅಸ್ಪೃಶ್ಯತಾ ಆಚರಣೆ ಅದು ಆ, ಯಥಾವತ್ತಾಗಿ ಯಾವುದೋ ಒಂದು ರೀತಿಯಲ್ಲಿ ಅದು ಜಾರಿಯಲ್ಲಿದೆ. ಹಾಗಾಗಿ ಎಲ್ಲ ನಮ್ಮ ಅಂಬೇಡ್ಕರ್ ಅವರು ಸಾಯ್ಬೇಕಾದ್ರೆ ಒಂದು ಮಾತು ಹೇಳಿದ್ರು, ನಮ್ಮ ಎಲ್ಲ ಜನ ನಮ್ಮನ್ನ ಆ, ನಾವು ನಮ್ಮ ಜನ ಅಂತ ಅಂದ್ರೆ ಹಿಂದುಳಿದ ಶೋಷಿತ ಸಮುದಾಯದ ಜನರು ಏನು ಈ ಒಂದು ದೇಶದ ರಾಜ್ಯದ ಮತ್ತು ಗದ್ದಿಗೆಗಳನ್ನ ಏರಿ ರಾಜಕೀಯ ಶಕ್ತಿ ಮತ್ತು ಆರ್ಥಿಕ ಶಕ್ತಿಗಳನ್ನ ಪಡಿಬೇಕು ಅಂತ ಹೇಳಿ ಅಂಬೇಡ್ಕರ್ ಅವರು ಕನಸು ನನ್ಸಾಗ್ಬೇಕು. ಹಾಗಾಗಿ ಎಲ್ಲ ನಮ್ಮ ಶೋಷಿತ ಸಮುದಾಯದ ಎಲ್ಲ ಹಿಂದುಳಿದ ವರ್ಗಗಳ ಎಲ್ಲ ಆ, ಮುಖಂಡರು ಮತ್ತೆ ಆ, ಕಾರ್ಯಕರ್ತರಾಗಿರ್ಬೋದು, ಡಿ ಎಸ್ ಎಸ್ ಕಾರ್ಯಕರ್ತರಾಗಿರ್ಬೋದು, ಎಲ್ಲ ಆ, ಆ, ಯುವ ಜನರು ದಯಮಾಡಿ ಬದಲಾಗಬೇಕು. ಈಗ ನೀವು ಅಂಬೇಡ್ಕರ್ ಅವರ ಹಾಕಿಕೊಟ್ಟಂತ ದಾರಿ ಮಾರ್ಗದಲ್ಲಿ ನಾವೆಲ್ಲರೂ ನಡಿಬೇಕು. ಯಾಕಂದ್ರೆ ಈ- ಇಂಥ ಸಂದರ್ಭದಲ್ಲಿ ನಾವು ಅ- ಅದನ್ನ ನಾನು ಹೇಳಕ್ ಇಷ್ಟಪಡ್ತೀನಿ. ಎಲ್ಲ ಯುವ ಜನರು ದಯಮಾಡಿ ಅಂಬೇಡ್ಕರ್ ಹಾಕೊಟ್ಟಂತ ದಾರಿ ಮಾರ್ಗಗಳನ್ನ ನಾವು ಎಲ್ಲೋ ಒಂದ್ ಕಡೆಗೆ ನಾವು ಅದನ್ನ ಬದಿಗೊತ್ತಾ ಇದ್ದೀವಿ. ಯಾಕಪ್ಪ ಅಂತ ಅಂದ್ರೆ ಇವತ್ತು ಅಂಬೇಡ್ಕರ್ ಅವರು ನಮ್ಗೆ ಹಾಕೊಟ್ಟಂತ ದಾರಿ ಮಾರ್ಗ ಏನು, ನಮ್ಗೆ ತೋರ್ಸ್ಕೊಟ್ಟಂತ ರೀತಿ ಮಾರ್ಗ ಏನು, ಸಂವಿಧಾನ ಅಂತಕ್ಕಂಥ ಒಂದು ರಥವನ್ನ ನಮ್ಗೆ ಎಲ್ರಿಗೂ ಕೈ ಕೊಟ್ಟು ಇದನ್ನ ಕ್ಲೀನ್ ಆಗಿ ನೀವೆಲ್ಲರೂ ನಡ್ಸ್ಕೊಂಡು ಹೋಗ್ಬೇಕಪ್ಪ ಅಂತ ಹೇಳಿ ಅಂಬೇಡ್ಕರ್ ಅವರು ನಮ್ಗೆಲ್ಲನ ಹೇಳಿ ಹೋಗಿದ್ದಾರೆ. ಎಲ್ಲವೂ ಸಹ ಇನ್ನು ಕಲ್ಪಿಸ್ಕೊಡ್ಬೇಕು, ಎಲ್ಲರೂ ನಮ್ಮ ಜನನು ಬದಲಾಗಬೇಕು ಅಂತ ಹೇಳ್ತಾ, ವಿಶ್ವಮಾನವ ಹಾಗೆ ಈ ದೇಶದ ಆಸ್ತಿಯಾಗಿರ್ತಕ್ಕಂಥ ಅಂಬೇಡ್ಕರ್ ಅವ್ರನ್ನ ಇವತ್ತು ಕಳ್ಕೊಂಡು ಎಲ್ರಿಗೂ ನೋವು ಮತ್ತೆ ಸಂತಾಪಗಳನ್ನ ನಾವು ಆ ಸೂಚಿಸ್ತಾ ಇದೀವಿ ಎಲ್ಲರೂ ಸೇರಿ. ಹಾಗಾಗಿ ಇಷ್ಟನ್ನು ಹೇಳಕ್ ನಾನು ಇಷ್ಟಪಡ್ತೀನಿ. ನನ್ನ ಹೆಸರು ಗಣೇಶ್ ಟಿ ಎನ್, ದಲಿತ ಸಂಘರ್ಷ ಸಮಿತಿ, ತರೂರು.